ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರೆ? ನಾವೆಲ್ಲರೂ ಆರಾಮದೇವಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತು ಸೋಮವಾರ.
5 ಗಂಟೆಯಿಂದ ರುಟೀನ್ ಸ್ಟಾರ್ಟ್ ಆಗಿತ್ತು ಸ್ನೇಹಿತರೆ. ಬಟ್ ಅದಕ್ಕಿಂತ ಮುಂಚೆ ನಿನ್ನೆ ದಿನ ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ಶೂಟ್ ಮಾಡಿ ಇಟ್ಕೊಂಡೇನಿ, ಅದನ್ನು ಇದೇ ಬ್ಲಾಗ್ ಒಳಗೆ ಶೇರ್ ಮಾಡಾಕತ್ತೀನಿ. ಮೊದಲು ಅದನ್ನು ನೋಡ್ಕೊಂಡು ಬರ್ರಿ ನಿನ್ನೆ ದಿನದ್ದು. ಆ ನಂತರ ನಾನೇನೈತಿ ಇವತ್ತಿನ ಅಂದ್ರೆ ಸೋಮವಾರದ್ದು 5 ಗಂಟೆಯಿಂದ ಏನು ಮಾಡಿದೆಪ್ಪ, ಯಾಕಷ್ಟು ಬೇಗ ಎದ್ದೆ ನೋಡುವಿರಂತ. ಇದು ಸಂಡೇ ದಿನದ ನೋಡ್ರಿ. ಸಂಡೇ ದಿವಸನೂ ಕಾವೇರಿಗೆ ಡ್ಯೂಟಿ ಇತ್ತು, ಹಾಫ್ ಡೇ ಮಟ್ಟ ಇದ್ದೇ ಇರ್ತೈತಿ. ಸೊ ಆಕೆಗೆ ಬೆಳಗ್ಗೆನ ಪಡ್ಡು ಚಟ್ನಿ ಮಾಡಿಕೊಟ್ಟಿದ್ದೆ, ಆಕೆ ತಿಂದು ಡ್ಯೂಟಿಗೆ ಹೋಗಿದ್ಲು. ಬಟ್ ಅಪ್ಪಾಜಿದು ಟಿಫನ್ ಟೈಮ್ ನೋಡ್ರಿ 10:30 ನಂತರ ತಮ್ಮ ಮತ್ತು ತಮ್ಮನ ಫ್ರೆಂಡ್ ಬಂದಿದ್ದರು. ಅವ್ರ ಜೊತೆ ಸ್ವಲ್ಪ ಮಾತಾಡ್ತಾ ಕೂತ್ವಿ. ಪಾಪ ಸಿಲಿಂಡ್ರ್ ಖಾಲಿ ಆಗಿತ್ತಂತ, ಸಂಡೇ ಅಕ್ಕ ಮಕ್ಕಳೆಲ್ಲ ಮನ್ಯಾಗ ಅದಾರ, ಸಿಲಿಂಡ್ರ್ ಕೈ ಕೊಟ್ಟೈತಿ ಕೊಡಕ್ಕ ಇದ್ರಂತ. ಸೊ ನನ್ನ ಹತ್ರ ಫಿಲ್ ಮಾಡಿದ್ದಿತ್ತು, ಅದನ್ನು ಒಯ್ಯಾಕೆ ಬಂದಿದ್ದ ತಮ್ಮನ ಫ್ರೆಂಡ್, ಅವ್ರ ಹೆಸರು ಮಂಜುನ. ಸೊ ಇಬ್ಬರು ಕೂಡ ಬಂದರು, ಒಂಚೂರು ಮಾತಾಡ್ಕೊತ ಕೂತ್ವಿ. ಮತ್ತು ಅವ್ರು ತೊಗೊಂಡು ಹೋದರು ಚಹಾ ಕುಡ್ದು. ಆ ನಂತರ ಏನೈತಿ ಟಿಫನ್ ನೋಡ್ರಿ. ಅಪ್ಪಾಜಿ 10:30 ಒಳಗೆ ಮಾಡೋದನ್ನ ಇಲ್ಲ, ಎಷ್ಟು ಹೇಳ್ತೀನಿ ಲಘು ಮಾಡಿರಿ ಲಘು ಮಾಡಿರಿ ಅಂತ. 10:30ನ ಅವ್ರಿಗೆ ಬಿಸಿ ಬಿಸಿ ಪಡ್ಡು ಹಾಕ್ಕೊಟ್ಟೇನಿ. ಅವ್ರಿಗೆ ಪಡ್ಡು ಅಂದ್ರೆ ಪಂಚಪ್ರಾಣ, ದೋಸೆ ಕಂಪೇರ್ ಮಾಡಿದ್ರೆ ಅದಕ್ಕೆ ಪಡ್ಡು ಮಾಡಿದ್ದೆ. ಅವರಿಗೆ ಬಿಸಿ ಹಾಕಿಕೊಟ್ಟೆ. ಮತ್ತು ನಾನು ಕೂಡ ಇಲ್ಲೊಂದು ಸೆಟ್ ಹಾಕಿಟ್ಟೀನಿ, ಇನ್ನೊಂದು ಸೆಟ್ಟು ಹಾಕೀನಿ. ನಂದು ಇನ್ನೂ ಟಿಫನ್ ಆಗಿಲ್ಲ, ಅವ್ರ ಜೊತೆನ ಮಾಡಿದ್ರೆ ಆಯ್ತು ಅಂತ ಹೇಳಿ ಪಡ್ಡು ಮತ್ತು ಚಟ್ನಿನ ಪ್ರಿಪೇರ್ ಮಾಡಿದ್ದೆ ನೋಡಿರಿ. ಸಂಡೇ ಆದ್ದರಿಂದ ನೋಡ್ತಾ ಇರ್ಬೋದು ಎಷ್ಟೊಂದು ಮಸ್ತಾಗಿ ಬಂದವು ಪಡ್ಡು ಅಂತ ಹೇಳಿ ನೋಡಕತ್ತೀರಲ್ಲ. ಬೆಳಗ್ಗೆ ನಾನು ಶೂಟ್ ಮಾಡಬೇಕಾಗಿತ್ತು ನಿಮ್ಗೆ, ಯಾಕಂದ್ರೆ ನಾನು ಏನದನ್ನು ಹಿಟ್ಟು ಕಲಸಿಟ್ಟಿದ್ದೆ ನೈಟ್. ಬೆಳಗ್ಗೆ ಏನೈತಲ್ರಿ ಫುಲ್ಲೆಲ್ಲ ಗ್ಯಾಸಿನ ಕಟ್ಟಿ ತುಂಬೆಲ್ಲ ಬಿದ್ದುಬಿಟ್ಟಿತ್ತು. ಅಷ್ಟೊಂದು ಚೆನ್ನಾಗಿ ಹುದಿಗೆ ಬಂದಿತ್ತು. ಇಷ್ಟು ಥಂಡಿ ದಿನ ಇದ್ರೂ ಮಸ್ತ್ ಬಂದಿತ್ತು ರೀ ಹಿಟ್ಟು. ನೀವು ಪಡ್ಡು ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಸ್ಪಾಂಜಿ ಆಗಿದ್ವು ಅಂದ್ರೆ, ಕೇಕ್ ಸ್ಪಾಂಜ್ ಬನ್ ಹೆಂಗಿರ್ತಾವಲ್ಲ ಆ ಥರ ನೋಡ್ರಿ, ಅಷ್ಟೊಂದು ಸ್ಪಾಂಜಿಯಾಗಿ ಬಂದಿದ್ವು. ಅದನ್ನು ತೋರಿಸ್ತಾ ಇದ್ದೆ ನಿಮ್ಗೆ ಎಷ್ಟು ಚಂದ ಉಬ್ಬಿ ಬಂದಾವ ಅಂತ ಹೇಳಿ. ಮತ್ತು ರುಚಿನೂ ಹಂಗಾಗಿದ್ವು ಪಡ್ಡು. ಅಪ್ಪಾಜಿನೂ ಅದನ್ನ ಹೇಳ್ತಾಯಿದ್ರು, ಎಷ್ಟು ಮೆತ್ತಗೆ ಮಸ್ತಾಗ್ಯಾವ ನೋಡುವ, ರುಚಿಯಾಗ್ಯಾವ ಪಡ್ಡು ಅಂತ ಹೇಳಿ. ಸೊ ಪಡ್ಡಿನ ರೆಸಿಪಿ ಅಂತೂ ಆಲ್ರೆಡಿ ನಾನು ಶೇರ್ ಮಾಡೇ ಮಾಡೀನಿ. ಕಂಪ್ಲೀಟ್ ಆದ ರೆಸಿಪಿ ನಾನು ಯಾವ ರೀತಿ ಮಾಡ್ತೀನಿ ಪಡ್ಡು ಅಂತಂದ್ರೆ ನಿಮ್ಗೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ರೆಸಿಪಿನ ಕಂಪ್ಲೀಟ್ ಆದ ರೆಸಿಪಿನೂ ಕೂಡ ಶೇರ್ ಮಾಡೀನಿ. ನೀವು ಹೋಗಿ ಚೆಕ್ಔಟ್ ಮಾಡಿಕೊಡ್ರಿ. ಇದೇ ಥರದಾದ ಸ್ಪಾಂಜಿ ಆದ ಪಡ್ಡನ್ನು ನೀವು ಕೂಡ ಮಾಡಿ ರುಚಿ ನೋಡ್ರಿ ಅಂತ ಹೇಳ್ತೇನೆ ನೋಡ್ರಿ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟೇನಿ, ಫುಲ್ ಕಂಪ್ಲೀಟ್ ರೆಸಿಪಿ ಐತಿ, ಚೆಕ್ಔಟ್ ಮಾಡಿಕೊಡ್ರಿ ಸ್ನೇಹಿತರೆ. ಸೊ ಬೆಳಗಿನ ನಾಷ್ಟ ಪಡ್ಡು ನೋಡ್ತಾ ಇರ್ಬೋದು. ಅಷ್ಟೇ, ಒಂದೇ ಸೆಟ್ ಅದು ಇನ್ನೂ ಒಲ್ಲೆ ಒಲ್ಲೆ ಅನ್ಕೋತ ತಿನ್ನಾಕತ್ತಾರ ಅಪ್ಪಾಜಿ ಹಿಂಗೇನ. ಮತ್ತು ಅಪ್ಪಾಜಿ ಯಾಕೆ ನನ್ನ ಮನೆಗೆ ಬಂದಾರ, ಯಾಕೆ ನನ್ನ ಮನೆ ಒಳಗದಾರ ಬಂದು, ಅದನ್ನು ನಿಮ್ಗೆ ತಿಳ್ಕೊಬೇಕಂತ ಆಸಕ್ತಿ ಇದ್ರೆ ಕಮೆಂಟ್ಸಲ್ಲೇ ತಿಳಿಸ್ರಿ. ನಾನು ಅದ್ರದ್ದೊಂದು ಕಂಪ್ಲೀಟ್ ಆದ ಬ್ಲಾಗ್ ಡಿಟೇಲಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕೆ ಇಲ್ಲಿ ಬಂದದಾರ ಅಂಥೇಳಿ, ಅವ್ರ ಮನೆಯೊಳಗೆ ಏನಾಯಿತು, ಇಲ್ಯಾಕೆ ಬಂದರು ಅನ್ನೋದನ್ನು ನಾನು ಒಂದು Recipe ಅಂತೆ ನೋಡಿರಿ, ಒಂದು ಲಾಗ್ನ ಮಾಡ್ತೀನಿ. ನನಗೆ ಕಮೆಂಟಲ್ಲಿ ತಿಳಿಸ್ರಿ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ. ಸೊ ಟಿಫನ್ ಎಲ್ಲ ಆದಮೇಲೆ ನಮ್ಮ ತನು ಪುಟಾಣಿ ಬಂದ್ಲು ನೋಡಿರಿ. ಇವತ್ತು ಚಳಿ ಜಾಸ್ತಿ ಇದ್ರಿಂದ ಆಕೆಗೆ ಸ್ನಾನ ಕೂಡ ಮಾಡಿಸಿಲ್ಲ ನಾವು. ಯಾಕಂದ್ರೆ ಸ್ವಲ್ಪ ಕೆಮ್ಮಾಕತ್ತಾಳ, ನೆಗಡಿನೂ ಆಗೈತಿ. ನಿನ್ನೆ ಬರ್ಡೇಗೆ ಹೋಗಿ ಬಂದ ಡ್ರೆಸ್ಸ ಇದು. ಬಂದು ನೋಡ್ರಿ ಎಷ್ಟು ಚೆನ್ನಾಗೆಲ್ಲ ಜೋಡಿಸ್ಕೊಂಡು ಆಟ ಆಡಕತ್ತಾಳ. ಆಕೆಗೆ ಇದು ಆಟಿಕೆ ಸಾಮಾನು ಹಚ್ಚಿ ಆಟ ಆಡೋದು ಭಾಳ ಅಂದ್ರೆ ಭಾಳ ಪ್ರೀತಿ. ಬಂದ ತಕ್ಷಣ ಇದೊಂದು ಕೆಲಸ ಅಂತಲೇ ಹೇಳ್ಬೋದು ಆಕೆಗೆ. ಒಳಗಡೆದ್ದೆಲ್ಲ ಉಳ್ಳಾಗಡ್ಡಿ ಇಸ್ಕೊಂಡು, ಟೊಮೆಟೊ ಇಸ್ಕೊಂಡು, ಶೇಂಗಾ ಪುಟಾಣಿ ಎಲ್ಲ ಇಸ್ಕೊಂಡು ಆಟ ಆಡ್ತಾಳೆ. ಭಾಳ ಹೊತ್ತನ ಆಡ್ತಾಳೆ. ಅದ್ರ ಜೊತೆಗೆ ಕಲ್ಲು ತೊಗೊಂಬರ್ತಾಳೆ, ಎಲೆಗಳನ್ನು ತೊಗೊಂಡು ಬರ್ತಾಳೆ. ಭಾಳ ಚಂದ ಜೋಡಿಸ್ಕೊಂಡು ಆಟ ಆಡ್ತಾಳೆ. ಅದನ್ನು ನೋಡೋದ ಒಂದು ಚಂದ ಅಂತ ಹೇಳ್ಬೋದು. ಅದ್ರ ಜೊತೆ ಅದೇ ಹೇಳಿದ್ನಲ್ಲ, ಕಾಡ್ತಾಳ್ರಿ ಒಳಗಿಂದ ಅದನ್ನು ಕೊಡು ಇದನ್ನು ಕೊಡು ಅಂತ ಹೇಳಿ. ಒಂದೊಂದು ಸಲ ಚಪಾತಿ ರೊಟ್ಟಿ ಮಾಡೋಕ್ಕಾದ್ರೆ ಅದ್ರ ಹಿಟ್ಟು ಕೂಡ ಕೇಳ್ತಾಳೆ. ಆಕಿವೆಲ್ಲ ಅದಾವಲ್ರಿ ಚಪಾತಿ ಮನೆಯದು, ಅದ್ರೊಳಗೆ ಲಟ್ಸೋದು, ಈ ಥರ ಮಾಡೋದು, ಕುಕ್ಕರ್ ಇಡೋದು, ಅದ್ರೊಳಗೆ ಶೇಂಗಾ ಹಾಕಿ ಇಡೋದು, ಏನೋ ಮಾಡಾಕತ್ತೀನಿ ಅನ್ನೋದು ಚಂದ ಅಂತ ಹೇಳಿ. ಅದನ್ನು ನೋಡೋದು ಚಂದ ಅದ ಹೇಳಿದ್ನೆಲ್ಲ, ನಮಗೂ ಕೂಡ ಹೊತ್ತೋಗ್ತೈತಿ. ಚೆನ್ನಾಗಿ ಆಟ ಆಡ್ತಾಳೆ. ಆ ನಂತರ ತರುಣ್ ಎದ್ದಿದ್ದಂತ, ಸೊ ತರುಣನ ಕರ್ಕೊಂಡು ಅವ್ವ ಬಂದ್ಲು. ಆ್ಯಕ್ಚುಲಿ ಅಪ್ಪಾಜಿ ಕಾಲ್ ಮಾಡಿದ್ರು, ಮೊಮ್ಮಗ ಜೀವ ನೆನ್ಸಕತ್ತಿತ್ತು ಅಂತೇಳಿ. ಸೊ ಕರ್ಕೊಂಬಂದ್ಲು ಅವ್ವ. ಕರ್ಕೊಂಬಂದ್ಲೆ. ನಾನು ಮಧ್ಯಾಹ್ನಕ್ಕೆ ಏನು ಮಾಡಿದೆ, ಪಡ್ಡು ತಿಂದಿದ್ರಲ್ಲ, ಸೊ ರೊಟ್ಟಿ ಚಪಾತಿ ಬ್ಯಾಡವಾ ನನಗೆ ಅಂತಂದ್ರೆ ಅನ್ನ ಸಾಂಬಾರು ಇತ್ತು. ಅದಕ್ಕೆ ನಾನು ಬಾಯ್ಲ್ಡ್ ಎಗ್ ಮಾಡಿದ್ದೆ. ಒಂದು 6 ತತ್ತಿ ತೊಗೊಂಡು ಬಂದು ಬಾಯ್ಲ್ಡ್ ಎಗ್ ಮಾಡಿದ್ದೆ. ಯಾಕಂದ್ರೆ ಅಪ್ಪಾಜಿಗೂ ಒಂಥರ ಎನರ್ಜಿ ಬಂದಂಗೆ ಆಗ್ತೈತಿ, ಒಳ್ಳೇದು, ಅದ್ರೊಳಗೆ ಪ್ರೋಟೀನ್ ರಿಚ್ ಇರ್ತೈತಲ್ಲ ಅಂದ್ಬಿಟ್ಟು ನಾನು ಬಾಯ್ಲ್ಡ್ ಎಗ್ಗ ಮಾಡಿದ್ದೆ. ಮಕ್ಳಿಗೂ ಇಷ್ಟ, ನನ್ನ ಮಗಗೂ ಇಷ್ಟ. ಆ್ಯಕ್ಚುಲಿ ನನಗೆ ತತ್ತಿ ತಂದು ಕೊಟ್ಟು ಆಟ ಆಡೋಕೆ ಹೋಗಿದ್ದ ಅವನು, ವಾಪಸ್ ಬರ್ತೀನಿ ಅಂಥೇಳಿ. ಅವನಿಗೆ ಬಾಯ್ಲ್ಡ್ ಎಗ್ ಅಂದ್ರೆ ಭಾಳ ಪ್ರೀತಿ. ಸೊ ತರುಣ್ ಬಂದಾದ ನಂತರ ತನುಗ ಮತ್ತು ತರುಣಗ ಹಾಕಿ ನೋಡ್ರಿ. ಅವ್ವ ತರುಣಗೆ ತಿನ್ಸಾಕತ್ತಿದ್ಲು. ನಮ್ಮ ತನುಗೆ ಇಷ್ಟ, ಬಟ್ ವೈಟ್ ಅಷ್ಟೇ ತಿಂತಾಳೆ, ಅದ್ರೊಳಗಿಂದ ಎಲ್ಲೋ ತಿನ್ನಂಗಿಲ್ಲ. ಎಲ್ಲೋನ ಚಲೋ ಮಕ್ಕಳಿಗೆಲ್ಲ, ಬಟ್ ಏನು ಮಾಡೋದು, ಮಕ್ಕಳು ತಿನ್ನಂಗಿಲ್ಲ ನೋಡ್ರಿ, ವೈಟ್ ಪಾರ್ಟ್ ಅಷ್ಟೇ ತಿಂತಾಳೆ. ಸೊ ತಿನ್ಲ, ಅಟ್ಲೀಸ್ಟ್ ಅದನ್ನು ತಿಂತಾರಲ್ಲ, ಒಳ್ಳೇದು ಆರೋಗ್ಯಕ್ಕೆ ಅಂತ ಹೇಳಿಬಿಟ್ಟು ಮಾಡಿಕೊಡೋದು ಅಂತ ಹೇಳಿ. ಒಂದೊಂದು ಟೈಮ್ ಒಂದೊಂದು ಥರ ಅಂತೇಳಿ. ಒಂದು ಸಲ ಆಮ್ಲೆಟ್ ಹಾಕಿಕೊಟ್ಟಿರ್ತೀವಿ, ಒಂದೊಂದು ಸಲ ಈ ಥರ ಮಾಡಿಕೊಟ್ಟಿರ್ತೀವಿ. ತಿಂತಾಳೆ, ಹಾಗೇನಿಲ್ಲ. ಬಟ್ ಮೊದಲು ನಂಗೆ ಸುಮಾನ ತಿನ್ನೋದಿಲ್ಲ, ಭಾಳ ಕಾಡ್ತಾಳೆ ಈಗ. ಬರೀ ಆಟ ಈ ಥರ ಎಲ್ಲ ಆ್ಯಕ್ಟಿವಿಟಿ ಒಳಗೆ ಬಿದ್ದು ಬಿಡ್ತಾಳೆ. ಊಟದ ಕಡೆ ಗಮನ ಕಡಿಮೆ ಅಂತ ಹೇಳ್ಬೋದು. ಮತ್ತು ಆಮೇಲೆ ಈಗಂತೂ ನನ್ನ ಬಿಸ್ನೆಸ್ ಆಗೈತಲ್ರಿ, ಅವಾಗಿಂದಂತೂ ಬರೀ ತಿನಿಸು ಮೇಲೇ ಇರ್ತಾಳೆ ಅಂತ ಹೇಳ್ಬೋದು. ಒಂದು ಚಕ್ಲಿ ತಿನ್ನಿ, ಒಂದು ನಿಪ್ಪಟ್ಟು ತಿನ್ನಿ, ಈ ಥರ ಊಟದ ಲಕ್ಷ್ಯ ಕಡಿಮೆ. ಇವಂತೂ ಉಡಾಳ್ ಟುಪುರಿ, ಕೆಟ್ಟ ಉಡಾಳದನ, ಕೆಟ್ಟ ಅಂದ್ರೆ ಕೆಟ್ಟ ಉಡಾಳದನ ತರುಣ. ನಮ್ಮ ಮಮ್ಮಿ ಗಟ್ಟಿ ಅಂತ ಹೇಳ್ತೇನೆ ನಾನು ಅವನಿಗೆ. ಇಡೀ ದಿವ್ಸ ಹಿಡಿಯೋದು, ಒಟ್ಟ ಕುಂದ್ರಂಗಿಲ್ಲ ರೀ, ಒಟ್ಟ ಕುಂತಲ್ಲಿ ಕುಂದ್ರಂಗಿಲ್ಲ, ಬರೇ ಅಡ್ಡಾಡ್ತಾನ. ಮತ್ತು ಒಳ್ಳೆ ಮನ್ಯಾಗೂ ಇರಾಕೊಲ್ಲೆ ಅಂತಾನೆ ರೀ, ಬರೇ ಹೊರಗೆ ಬಿಡಬೇಕು. ಹೊರಗೆ ಬಿಟ್ರೆ ರೋಡ್ ಹಿಡಿದು ಹೋಗಾಕತ್ ಬಿಡ್ತಾನ. ಈಗ ನೋಡ್ರಿ, ಹಿಂದಿಂದ ಹೊಂಟಿದ್ದ, ಬೆದರಿಸಿದೆ ನಾನು, ಅಳಕ್ಕೆ ಸ್ಟಾರ್ಟ್ ಮಾಡ್ದೆ. ಅಂದ್ರೆ ಹಿಂದಿಂದ ಹೋಗಿ ಬಿದ್ದು ಬಿಡ್ತಾನಲ್ರಿ, ಮುಂದೆ ಹಿಂದೆ ಮೆಟ್ಲು ಅದಾವಲ್ಲೇ, ಒಟ್ಟು ನೋಡಂಗೇನೆ ಇಲ್ಲ, ಅಷ್ಟು ಉಡಾಳ ಅಂತ ಹೇಳ್ಬೋದು. ಒಂಚೂರು ಏನಾದರೂ ಗದ್ರಿದ್ವಿ ಅಂದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಒಂಥರ ಕಂಪ್ಲೇಂಟ್ ಹೇಳ್ದಂಗೆ ಎಲ್ಲರ ಕಡೆ ಹೋಗ್ತಾನೆ. ಈಗ ತತ್ತಿ ತಿಂದ, ನೀರಡಿಕೆ ಆಗೈತಿ, ನೀರು ಕಡೆ ಕೈ ತೋರ್ಸತ್ತಾನ ನೋಡ್ರಿ.
ಹೋಗ್ತಾನೆ. ಅಲ್ಲೊಂದು ತುಂಬಿಟ್ಟಿರ್ತೀವಿ ಒಂದು ಚರಗಿ, ತೆಳ್ಳನ್ ಚರಗಿ, ಅವ್ನಿಗೆ ಎತ್ತಾಕ ಬರ್ತೈತಿ. ಅದ್ರಾಗ ಒಂದು ಅರ್ಧದಷ್ಟು ನೀರು ಇಟ್ಟಿರ್ತೀನಿ. ಅವ್ನಿಗೆ ಯಾವಾಗ ಬೇಕು ಅವಾಗ ಹೋಗಿ ಕುಡ್ದು ಅಲ್ಲಿ ಇಟ್ಟು ಬರ್ತಾನೆ. ಇಲ್ಲಾಂದ್ರೆ ಏನು ಮಾಡ್ತಾನೆ ರೀ, ಸೀದಾ ಹಂಡೆಗೆ ಹೋಗ್ತಾನೆ. ಹಂಡೆ ಇಟ್ಟು ಹಾಕಿ ಮುಚ್ಚಳ ಎಲ್ಲ ಅದನ್ನು ಇದನ್ನು ಮಾಡಿ ಅದರೊಳಗೆಲ್ಲ ಕೈ ಆಡಿಸಿ ಹಂಗೆ ಮಾಡಿಬಿಡ್ತಾನೆ. ಅದಕ್ಕೆ ನಾನೇನು ಮಾಡ್ತೀನಿ, ಇಲ್ಲಿ ಇಟ್ಟಿನ ನೋಡೋಗ ತೆಳೂರಿ ಭಾಳ ಲೈಟ್ ವೇಟ್ ಐತದ ಚರಗಿ, ಅದ್ರಾಗ ಒಂದಿಷ್ಟು ನೀರು ಹಾಕಿಟ್ಟಿರ್ತೀನಿ. ಅವ್ನಿಗೆ ಯಾವಾಗ ಬೇಕು ಅವಾಗ ಹೋಗಿ ಕುಡಿದು ಇಟ್ಟು ಬರ್ತಾನೆ. ಭಾಳ ಚುಟ್ಟಿ ಅದಾನ, ಭಾಳ ಬೆರ್ಕಿ ಅದಾನ. ಅವರಮ್ಮ ಖುಷಿ ಆತು, ಸೀದಾ ಹೋಗಿ ನೀರು ಕುಡ್ದು ಸೀದಾ ಬಂದ, ಭಾಳ ಖುಷಿ ಆಗ್ಬಿಡ್ತಾಗೆ. ಯಾಕೆ ನಿನ್ನ ಮೊಮ್ಮಗ ಕಿತ್ಬಿ ಮಾಡಲಿಲ್ಲ ಅಂತ ಖುಷಿ ಆತನ್ವಾ ನಿನಗೆ ಅಂತಂದು. ಇಲ್ಲ ಅಂದ್ರೆ ಅಲ್ಲಿ ಹೋದ್ನೆ, ಕೊಡದಾಗಿಂದ ಬಟ್ಲ ಎತ್ತಿ ಕೊಡದಾಗ ಕೈ ಎದ್ದಿದ್ನಿ, ಇಲ್ಲ ಹಂಡೆದಾಗ ಕೈ ಎದ್ದಿದ್ನಿ, ಈ ಥರದ್ದೆಲ್ಲ ಕೆಲಸ ಇರ್ತಾವೆ ಇವನು. ಯಾಕೋ ಸೀದಾ ಹೋಗಿ ಕುಡಿದು ಸೀದಾ ಬಂದ. ಅವರಮ್ಮ ಫುಲ್ ಹ್ಯಾಪಿ ಆದ್ಲ, ನೀರು ಕುಡ್ದು ಬಂದ್ಯಪ್ಪ, ಸೀದಾ ಬಂದ್ಯಪ್ಪ ನೀನು ಅಂಥೇಳಿ. ಈ ಥರ ಹುಡುಗರು ಇದ್ದ ಮನೆಯೊಳಗೆ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ ಅಂತಾರೆ, ಹಂಗೆ ಅನ್ನಿಸ್ಬಿಡ್ತೈತಿ. ಬಟ್ ನಮ್ಮ ತರುಣ್ ಹಿಡ್ಯಾಕಂತೂ ನಮ್ಮ ಮಮ್ಮಿ ನಿಜವಾಗ್ಲೂ ಅದು ಗಟ್ಟಿ ಅಂತ ಹೇಳ್ತೀನಲ್ಲ, ನಮಗೊಂದು ತಾಸು ಅಂದ್ರೆ ಇಲ್ಲಿ ಎಷ್ಟು ಉಡಾತನ ಮಾಡ್ತಾನವ ಇವ ಅಂತೀವಿ. ಹಂಗವ ಮತ್ತು ನೀವು ಹಂಗೆ ಮಾಡೀರಿ, ನನ್ನ ಮೊಮ್ಮಗ ಅಷ್ಟೇನ, ನೀವು ಇದ್ರಕಿನ್ನ ಸಾಕಷ್ಟು ಕಾಡೀರಿ ಅಂತಿರ್ತಾಳೆ. ಹಂಗೆ ನೋಡ್ರಿ. ಇವತ್ತು ಸಂಡೇ ಆದ್ದರಿಂದ ಅವ್ರ ಮಮ್ಮಿಗಳು ಫುಲ್ ಬ್ಯುಸಿ ಇರ್ತಾರೆ ಕೆಲಸದೊಳಗೆ. ಅವ್ವ ಈ ಕಡೆ ಅವ್ರನ್ನ ಎತ್ಕೊಂಡು ಬಂದಿದ್ಲು, ಇಲ್ಲೊಂದು ಸ್ವಲ್ಪ ಆಟ ಆಡಲಿ, ಅಪ್ಪಾಜಿಗೂ ಭೇಟಿ ಆಗಲಿ ಅಂಥೇಳಿ. ಸೊ ಇನ್ನೇನು ಟೈಮ್ ಆಯಿತು, ನಾನು ಅವ್ರಿಗೆ ಕೈ ತೊಳ್ಕೊರಿ ಊಟಕ್ಕೆ ಹಚ್ತೀನಿ ಅಂತ ಹೇಳ್ತಾ ಇದ್ದೆ. ಊಟಕ್ಕೆ ಕೊಡ್ಬೇಕು ನೋಡ್ರಿ ಇನ್ನೆಲ್ಲರಿಗೂ. ಅವ್ವನ ಬಿಸಿ ರೊಟ್ಟಿ ತೊಗೊಂಡು ಬಂದಿದ್ಲು. ನಾನು ಕೇಳಿದ್ರೆ ಅಪ್ಪ ಬೇಡ ಅಂತಂದರು, ರೊಟ್ಟಿ ಗಿಟ್ಟಿ ಏನು ಬ್ಯಾಡ ಬಿಡುವ ಅಂದರು. ಆದ್ರೆ ಅವ್ವ ಅಲ್ಲಿಂದ ಬಂದ್ಲಲ್ಲ, ಮಾಡಿದ್ರಂತ ರೊಟ್ಟಿ ಮತ್ತು ಜುನ್ಕ ಐತಂತ ತೊಗೊಂಡು ಬಂದಿದ್ಲು. ಸೊ ಈಗ ಎಲ್ಲರಿಗೂ ಊಟಕ್ಕೆ ಕೊಟ್ಬಿಡ್ತೇನೆ ಸ್ನೇಹಿತರೆ. ಈ ರೀತಿ ಈಗ ಅಪ್ಪ ಬಂದಮೇಲೆ ಒಂದು ಸ್ವಲ್ಪ ರೊಟೀನ ಚೇಂಜ್ ಆಗೈತೆ ಅಂತಲೇ ಹೇಳ್ಬೋದು. ಒಬ್ಬಾಕೆ ಇದ್ರೆ ಏನಿರ್ತೈತಿ, ತಿಂದ್ವೋ ಬಿಟ್ವೋ ಏನಾದರೂ ಕೆಲಸ ಇರ್ತೈತಿ, ಇದ್ದಿದ್ದರ ಮೇಲೆ ಬಿಟ್ಬಿಟ್ಟಿರ್ತೀನಿ, ಏನೋ ಒಂದು ನಡೆದಿರ್ತೈತಿ. ಬಟ್ ಅಪ್ಪಾಜಿಗೆ ನಾನು ಕರ್ಸೇನಂದಮೇಲೆ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಅವ್ರು ತಿನ್ನೋದೋ ಒಂದು ತುತ್ತು ಬಿಸಿದು ಬೇಕು ಈ ಥರ. ಸೊ ಹೀಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿರಿ. ನೋಡಿರಿ, ಊಟಕ್ಕೆ ಹಚ್ಕೊಟ್ಟೇನಿ, ಊಟ ಮಾಡಾಕತ್ತಾರ.
ಊಟಕ್ಕೇನೋ ಹಚ್ಕೊಟ್ಟೇನಿ, ಆದ್ರೆ ನೋಡಿರಿ ಊಟ ಮಾಡಿಸ್ಕೊಡುವಲ್ಲ ನಮ್ಮ ಮಮ್ಮಿಗೆ ಯಾವ ರೀತಿ ಮಾಡಾಕತ್ತಾನ ತರುಣ್ ಅಂಥೇಳಿ. ಯಾಕಂದ್ರೆ ಅವಂದಂತೂ ಊಟ ಮುಗ್ದೈತಿ, ಎಲ್ಲ ತಿಂತೇನಂತ ಇಸ್ಕೊಳ್ಳೋದು, ಎಲ್ಲನೂ ಏನಂದ್ರೆ ಪುಡಿ ಮಾಡಿ ಮಾಡಿ ಹರ್ವೋದು ಈ ರೀತಿ ಎಲ್ಲ ಪ್ಲೇಟ್ನಾಗಿಂದನು. ಆಮೇಲೆ ಏನಾರು ಸಿಟ್ಟು ಮಾಡಿದ್ವಿ ಅಂದ್ರೆ ನಕ್ ನಕ್ ಬಿಡೋದು, ಇಲ್ಲಾಂದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡೋದು ಈ ರೀತಿ. ಈಗ ನೋಡಿರಿ ಭಯಾಕತ್ತೀನಿ ನಾನು, ಉಣ್ಣಾಕೆ ಬಿಡ್ತಿಲ್ಲ ಅಮ್ಮಗಂತ ನಗಸ್ತಾನೆ, ಅಂದ್ರೆ ಸಿಟ್ಟು ಮರೆಸ್ಬಿಡ್ತಾನೆ ಅಂಥೇಳಿ. ನೋಡಿರಿ ಯಾವ ಪರಿ ಕಚಾಪಿಚ್ಚಿ ಕಚಾಪಿಚ್ಚಿ ಹತ್ತಿ ಇದನ್ನು ಮಾಡ್ತಾನೆ ಅಂಥೇಳಿ. ಅಮ್ಮನ ಕಾಲು ಎದಕ್ಕೆ ಬರಬೇಕು ಹಳೆಯ ದೇವ್ರ ನಿನ್ಗೆ ಅಂತಂದು ಸುಮ್ಮ ಕುಂದಿರ್ತಿಲ್ಲ ಒಂದು ಕಡೆ ಅಂತಂದೆ. ಆಮೇಲೆ ಹಾಯ್ ಮಾಡ್ತಾನೆ. ಆಮೇಲೆ ಟೀ ಶರ್ಟ್ ನಮ್ಮ ತನುನ್ ಟೀ ಶರ್ಟ್ ಹಾಕ್ಯಾಳ ನಮ್ಮವ್ವ, ಅವ್ನದ್ದೇನೋ ಲಗು ಸಿಗಲಿಲ್ಲ ಅಂತ ಎಲ್ಲಿ ಹುಡುಕೋತ್ ಕೂಡ್ಲೆವ ಕೈಗೆ ಸಿಕ್ಕಿದ್ದು ಹಾಕ್ಯಾರ ನೋಡು ನಾನು ಅಂಥೇಳಿ ಹಿಂದೆ ಪಿನ್ನೆಲ್ಲ ಹಾಕಿ ಹಾಕ್ಯಾರ. ಮತ್ತು ಇಷ್ಟು ಊಟ ಮಾಡ್ತಾಯಿದ್ರು ಅಷ್ಟ್ರಾಗ ಅಂದ್ರೆ ಬೆಂಗಳೂರಿಂದ ನಮ್ಮ ಅತ್ತಿಗೆ ಕಾಲ್ ಮಾಡಿದ್ರು.
ಅವ್ರ ಜೊತೆನೂ ನಾನು ಮಾತಾಡ್ತಾ ಇದ್ದೆ, ವಿಡಿಯೋ ತೊಗೊಳ್ತಾನೆ ಮಾತಾಡ್ತಾ ಇದ್ದೆ. ಮೊನ್ನೆ ದಿವಸ ಯಾವತ್ತಂದ್ರೆ ಹುಣ್ಣಿಮೆ ದಿವಸ ಬಂದು ಹೋಗಿದ್ದಾರೆ ರೀ ಅವ್ರು. ಬನದ ಹುಣ್ಣಿಮೆ ಏನಿತ್ತಲ್ಲ ಅವತ್ತು ಮಾರ್ನಿಂಗ್ನ ಬಂದಿದ್ದರು. ಬೆಂಗಳೂರಿಂದ ಬಂದು ಯಲ್ಲಮ್ಮಗುಡ್ಡಕ್ಕೆ ಹೋಗಿದ್ದರು. ಹೋಗಿ ಮತ್ತು ಭಾಳ ಹೊತ್ತನ ಇರಲೇ ಇಲ್ಲ, ಸಾಯಂಕಾಲ ಹೋಗಿಬಿಟ್ರು ಊರಿಗೆ. ಬಟ್ ಅವತ್ತು ನಾನು ಕೋರ್ಟಿಗೆ ಹೋಗಿದ್ದೆ, ಕೋರ್ಟಲ್ಲಿ ಕೆಲಸ ಇತ್ತು. ಹೀಗಾಗಿ ಅವ್ರಿಗೆ ನನಗೆ ಭೇಟಿನೇ ಆಗಲಿಲ್ಲ. ಅದನ್ನೇ ಹೇಳ್ತಾ ಇದ್ರು ನನಗೆ ಈಗ ಫೋನ್ ಒಳಗೆ, ಇಲ್ಲ ಸ್ವಲ್ಪ ಬೇಗ ಬಂದುಬಿಟ್ವಿ, ಭೇಟಿಯಾಗಕ್ಕೆ ಆಗಲಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿ. ಸೊ ಅದು ಮಾತಾಡ್ತಾ ಇದ್ಲು ಅವ್ವನೂ ಕೂಡ. ಈ ರೀತಿ ಊಟ ಮಾಡ್ತಾ ಇದ್ದಾರೆ ನೋಡ್ರಿ, ಫೋನ್ಯಾಗ ಮಾತಾಡ್ಕೋತನ ಊಟ ನಡೆದಿತ್ತು. ಇದಿಷ್ಟು ಸಂಡೇ ಲಾಗ್ ನಾನು ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ನಿಮ್ಗೆ ಮತ್ತೆ ಮಂಡೇ ಮಾರ್ನಿಂಗನ ನಾನು ನಿಮ್ಗೆ ಕಂಟಿನ್ಯೂ ಆಗಿ ವಿಡಿಯೋನ ತೊಗೋತೀನಿ ಸ್ನೇಹಿತರೆ.
ಬೆಳಗ್ಗೆ ಒಂದು 5 ಗಂಟೆಯಿಂದನ ರೊಟೀನ್ ಸ್ಟಾರ್ಟ್ ಆಗೈತೆ ನಂದು. ಬಟ್ ಲಾಗ್ನ ಈಗ ಸ್ಟಾರ್ಟ್ ಮಾಡ್ಕೊಂಡೇನಿ. ಯಾಕೆ ಎದ್ದೇನಪ್ಪ 5 ಗಂಟೆಗೆ ಅಂತಂದ್ರೆ, ಇವತ್ತೊಂದು ನನಗೆ ಇಲ್ಲೇ ನಮ್ಮ ಲೋಕಲ್ ಅವ್ರದ್ದು ಆರ್ಡ್ರ್ ಇತ್ತು. ವೆಜ್ ಪಲಾವು ಮತ್ತು ಜವಾರಿ ಡೊನ್ ಮೆಣಸಿನ್ಕಾಯ್ದು ಎಣ್ಗಾಯಿ ಪಲ್ಯ ಮತ್ತು ಅಲಸಂದಿ ಕಾಳು ಪಲ್ಯದು ನನಗೆ ಆರ್ಡ್ರ್ ಇತ್ತು. 8:30ಗೆ ಅಂದ್ರೆ ಬೇಕಂದಾರ ಅವ್ರು. ಅದಕ್ಕೋಸ್ಕರ ಬೇಗ ಎದ್ದು ಪ್ರಿಪೇರ್ ಮಾಡಿದೆ ನಾನು. ಸೊ ಬರ್ರಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಏನೆಲ್ಲ ಪ್ರಿಪೇರ್ ಮಾಡೇನಿ ಅಂತ ಹೇಳಿ. ಮತ್ತು ಇವತ್ತಿನ ದಿನ ಹೆಂಗೆ ಕಳಿತೈತಿ ಅದನ್ನು ಕೂಡ ನೋಡಿರಿ ಅಂತ. ಸೊ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಎಂಡೋರ್ಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಹಾಗೆ ಶೇರ್ ಮಾಡಿರಿ ಎಲ್ಲರೊಂದಿಗೆ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೂ ಕೂಡ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ. ಬರ್ರಿ ಹಾಗಿದ್ರೆ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. 1 kg veg pulao ಏನಂದ್ರೆ ಆರ್ಡ್ರ್ ಇತ್ತು ನನಗೆ. ಸೊ ಈಗ ನಾನು ಪ್ರಿಪೇರ್ ಮಾಡಿಟ್ಟೀನಿ, ರೆಡಿ ಕೂಡ ಆಗೈತಿ. ಇವು ರಾತ್ರಿ ತೊಳೆದಂಥ ಪಾತ್ರೆಗಳು ಇನ್ನೂ ಅವಕ್ರ ಜಾಗಕ್ಕೆ ಹೋಗಿಲ್ಲ, ಟೈಮ್ ಇಲ್ಲ ಈಗ ಸದ್ಯಕ್ಕಂತೂ. ಅದಕ್ಕೋಸ್ಕರ ವೆಜ್ ಪಲಾವ್ ಅಂತೂ ರೆಡಿ ಆಗೈತಿ. ಸೊ ಅದಕ್ಕೋಸ್ಕರ ಇಲ್ಲಿ ಪನ್ನೀರ್ ಮತ್ತು ಕೆಲವೊಂದು ಗೋಡಂಬಿನ ನಾನು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿಟ್ಟೀನಿ. ಸೊ ಎಂಡಲ್ಲಿ ಸೇರಿಸಿದ್ರಾಯ್ತು ಅಂತ ಹೇಳಿ ಅದಕ್ಕೋಸ್ಕರ ಇನ್ನೂ ಇದಕ್ಕೆ ಪಲಾವಿಗೆ ಹಾಕಿಲ್ಲ, ಜಸ್ಟ್ ಎಲ್ಲ ವೆಜಿಟೇಬಲ್ಸ್ ಅಷ್ಟನ್ನು ಹಾಕಿರೋದು ನೋಡ್ರಿ. ಆಹಾ, ಪರಿಮಳ ಸಖತ್ತಾಗಿ ಬರಾಕತ್ತು ನೋಡ್ರಿ. ಇಷ್ಟೊಂದು, ಯಾಕಂದ್ರೆ ನಮಗೂ ಬೇಕು, ಮಕ್ಕಳಿಗೂ ಇಷ್ಟ ಪಲಾವ್. ಇಲ್ಲೇ ಡಬ್ಬಿಗೆ ಹಾಕ್ತೀನಿ ಬರ್ರಿ ಅಂತ ಹೇಳೀನಿ, ಅವರು ಬರ್ತಾರೆ ಈಗ. ಸೊ 1 kg ರೈಸದ್ದು ಹೇಳಿದ್ರು ನನಗೆ. ನೋಡ್ರಿ, ನಾನು 1.5 kg rice ಮಾಡೀನಿ, ನಮಗೊಂದು ಹಾಫ್ kg extra ಇರಲಿ ಅಂತ. ಸೊ ವೆಜ್ ಪಲಾವ್ ಅಂತೂ ರೆಡಿ ಆಗೈತಿ. ಹೇಳ್ದ ಹಾಗೆ ಇದ್ರ ಮೇಲೆ ಏನೈತಿ ಪನ್ನೀರ್ ಮತ್ತು ಗೋಡಂಬಿನ ಆಮೇಲೆ ಹಾಕಬೇಕು, ನಂತರ ಹಾಕ್ತೀನಿ. ಅದ್ರ ಜೊತೆಗೆ ಅಲಸಂದಿ ಕಾಳು ಪಲ್ಯ ರೆಸಿಪಿ ಇದು ಇತ್ತು, ಆರ್ಡ್ರ್ ಇತ್ತು. ಕೆಂಪು ಅಲಸಂದಿ ಮಾಡೇನಿ, ಭಾಳ ರುಚಿ ಆಗ್ತೈತಿ ಕೆಂಪು ಅಲಸಂದಿ ಪಲ್ಯ ನೋಡಿರಿ. ಡ್ರೈ ಮಾಡೇನಿ, ಡ್ರೈಯೇ ಬೇಕಂದಾರ ಅವ್ರು. ಸೊ ಹೀಗಾಗಿ ಚೆನ್ನಾಗಿ ಬೇಯಿಸ್ಕೊಂಡು ಡ್ರೈ ಪಲ್ಯ ಮಾಡೀನಿ. ನೋಡ್ತಾ ಇರ್ಬೋದು ಅಲಸಂದಿ ಕಾಳು ಪಲ್ಯ.
ಇದನ್ನು ಕೂಡ ಜಾಸ್ತಿ ಮಾಡೀನಿ, ಮತ್ತು ನಮಗೆಲ್ಲಿ ಬೇರೆ ಮಾಡೋದು ಅಂತ ಹೇಳಿ ಅದಕ್ಕೆ ಅವ್ರ ಕ್ವಾಂಟಿಟಿಕಿನ್ನ ಡಬಲ್ ಕ್ವಾಂಟಿಟಿ. ಇದು ಬಂದುಬಿಟ್ರೆ ಎಣ್ಗಾಯಿ ಜವಾರಿ, ಮಸ್ತ್ ಖಾರ ಇರ್ತಾವ್ರಿ ಇವು ಜವಾರಿ ಕ್ಯಾಪ್ಸಿಕಮ್ ಅಂತಲೇ ಹೇಳ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಖಾರ ಇರ್ತಾವೆ. ಆದ್ರೆ ನಮಗೆ ಹೆಂಗಂದ್ರೆ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಈ ಖಾರ ಖಾರ ಡೊಣ್ ಮೆಣ್ಸಿನ್ಕಾಯಿ ತಿಂದಾಗ ಡೊಣ್ ಮೆಣ್ಸಿನ್ಕಾಯಿ ಪಲ್ಯ ತಿಂದಂಗೆ ಅಂತ ಅನ್ನಿಸ್ತೈತಿ. ಅದಕ್ಕೋಸ್ಕರ ನಾವು ಯಾವಾಗ ಮಾಡಿದ್ರು ಈ ಥರ ಜವಾರಿ ತೊಗೊಂಡು ಬಂದ ಮಾಡ್ತೀವಿ. ನಮ್ಮ ಮನ್ಯಾಗೂ ತುಂಬ ಇಷ್ಟಪಡ್ತಾರೆ. ಬಟ್ ಆರ್ಡ್ರ್ ಕೂಡ ನನಗೆ ಇದೇ ಇತ್ತು ಇವತ್ತು. ಹೀಗಾಗಿ ನಾನು ಕ್ವಾಂಟಿಟಿನೂ ಜಾಸ್ತಿ ಮಾಡ್ಕೊಂಡೇನಿ. ಅವ್ರದ್ದು 1/4 kg ಐತಿ, ನಾನು ½ kg ಮಾಡ್ಕೊಂಡೇನಿ. ಮನ್ಯಾಗೂ ಎಲ್ಲರಿಗೆ ಆಗ್ತೈತೆ ಅಂಥೇಳಿ. ಮಸ್ತ್ ಎಣ್ಗಾಯಿ ನೋಡಿರಿ. ಇದೊಂಚೂರು ಇನ್ನೊಂದು 2 ನಿಮಿಷ ಬೇಯ್ಬೇಕು. ಸೊ ಇಲ್ಲೇ ಕ್ಯಾಪ್ಸಿಕಮ್ ಆಗಾಕತ್ತೈತಿ. ಇದೊಂದು ಸ್ವಲ್ಪ ಆತಂದ್ರೆ ಅವ್ರದ್ದು ಅಂದ್ರೆ ಆರ್ಡ್ರ್ ಕೊಟ್ಟಾರಲ್ಲ ಅವ್ರದ್ದೆಲ್ಲ ರೆಡಿ ಆದಂಗೆ ಆಗ್ತೈತಿ. ನಾನೀಗ ಚಪಾತಿ ಇಟ್ಕೊಂಡೇನಿ. ಯಾಕಂದ್ರೆ ತಂಗಿಗೆ ಏನೋ ಅಡುಗೆ ಮಾಡ್ಕೊತ ಕೂಡ್ಬೇಡವಾ, ಇದನ್ನು ಆರ್ಡ್ರ್ ಹಾಕಿನ ಹೋಗಿ ಕೊಡಬೇಕು. ಆಕಿದು ಡ್ಯೂಟಿಗೆ ಹೋಗ್ಬೇಕಲ್ಲ 9 ಗಂಟೆಗೆ. ಇದನ್ನೊಂಚೂರು ಕೊಟ್ಟು ಡ್ಯೂಟಿಗೆ ಹೋಗಿ ಅಂತಿ ಫಟ್ ಅಂತ ಹೇಳಿ ರೆಡಿಯಾಗಿ ಬಂದುಬಿಡು, ನಾ ಅಡುಗೆ ಮಾಡೇನಿ, ಇಲ್ಲೇ ಡಬ್ಬಿ ತೊಗೊಳ್ಳಿರಿ ಅಂತ ಹೇಳೀನಿ. ಅವ್ರಿಗೋಸ್ಕರ ಈಗ ಚಪಾತಿ ಮಾಡಬೇಕು. ತಂಗಿ ಚಪಾತಿ ಒಯ್ತಾಳೆ, ಅದಕ್ಕೋಸ್ಕರ. ಮಗಳಂತೂ ಪಲಾವ್ ಒಯ್ತಾಳೆ. ಮಗಂದು ನೋಡ್ಬೇಕು, ಯಾಕಂದ್ರೆ ಅವಂಗೆ ಪಲಾವ್ ಒಮ್ಮೊಮ್ಮೆ ಇಷ್ಟ ಆಗ್ತೈತಿ, ಒಮ್ಮೊಮ್ಮೆ ಇಷ್ಟ ಆಗಂಗಿಲ್ಲ. ಚಪಾತಿ ಒಯ್ದ್ರೆ ಚಪಾತಿ ಒಯ್ಲಿ, ಇಲ್ಲ ಪಲಾವ್ ಒಯ್ದ್ರೆ ಪಲಾವ್ ಒಯ್ಲಿ ಸ್ನೇಹಿತರೆ. ಸೊ ಇವತ್ತು ಬೆಳಗ್ಗೆ 5 ಗಂಟೆಯಿಂದ ಈ ರೀತಿ ರುಟೀನ್ ಸ್ಟಾರ್ಟ್ ಆಗೈತಿ. ಸೊ ನೋಡಿರಿ ರೆಡಿ ಆಗಾಕತೈತಿ ಎಲ್ಲನೂ. ಮತ್ತು ಇಲ್ಲೇ ತೊಳೆದಿದ್ದು ಇಷ್ಟಿದ್ರೆ ಈಗ ತೊಳೆಯೋ ನೋಡ್ರಿ. ಅಡುಗೆ ಮಾಡೇನಲ್ಲ ಎಲ್ಲ ಮತ್ತು ಇಷ್ಟೊಂದು ಜಮಾ ಆಗ್ಯಾವ. ಆಮೇಲೆ ತೊಳೆದ್ರಾಯ್ತು, ಮಾಡ್ಕೊಂಡ್ರಾಯ್ತು ಅಂತ ಹೇಳಿ. ಅಪ್ಪ ಮಲ್ಕೊಂಡಾರ, ಥಂಡಿ ಅಂತೂ ಸಿಕ್ಕಾಪಟ್ಟೆ ಐತಿ. ಆರಾಮ ಹೇಳವ್ರು, ಥಂಡಿ ಐತಿ ಮಕ್ಕೊಂಬಿಡ್ರಿ ಅಂತ ಹೇಳಿ ನಾನು. ಕಾವೇರಿನೂ ಎದ್ದು ಚಹಾ ಕುಡ್ದು ಅಂಗಳ ಬಾಗ್ಲ ಮಾಡತ್ತಾಳ ನೋಡ್ರಿ. ಬಾಗಿಲು ಕಸ ಹೊಡ್ಯತ್ತಾಳ, ಕಸ ಕೀಳತ್ತಾಳ ಅಲ್ಲಿ ಬಾಗಿಲ್ದಾಗ ಕಸ ಆಗ್ಯಾವ ದೊಡ್ಡ ದೊಡ್ಡ ತೆಗಿಯಾಕತ್ತಾಳ. ಈ ಥರ ಐತಿ. ಆದ್ರೆ ಇವತ್ತು ಥಂಡಿ ಭಾಳ ಐತ್ರಿ. ರಾತ್ರಿನೂ ಹಂಗೆ ಇತ್ತು, ಥಂಡಿ ಭಾಳ ಐತಿ. ಈಗ ಬಾಗಿಲು ಕಸ ಹೊಡ್ಯತ್ತಾಳ ಆಕಿ. ಇನ್ನು ನಂತರ ಅದನ್ನು ಮಾಡಿ ಒಳಗೆ ಬರ್ತಾಳೆ. ಅದರ ಜೊತೆಗೆ ನಿನ್ನೆ ನನಗೆ ಎಣ್ಣೆ ಹೋಳಿಗೆ ಅಥವಾ ಹುರಕ್ಕಿ ಹೋಳಿಗೆ ಆರ್ಡ್ರ್ ಇತ್ತು. ನಿನ್ನೆ ಮಾಡಿದೆ ನೈಟ, ಅವ್ವನೂ ಬಂದಿದ್ಲು. ಸೊ ನಾನು ಅವ್ವ ಕೂಡಿ ಮಾಡಿದ್ವಿ. ಕಾವೇರಿ ಅಡುಗೆ ಮಾಡಿದ್ಲು.
ಇವನ್ನ ಆರಕ್ಕಿಟ್ಟಿದ್ದೆ ನಾನು. ಇವತ್ತು ಕಳಿಸ್ಬೇಕು ರೀ ಇವನ್ನ, ಎಷ್ಟೊತ್ತಿದ್ರು ಕಳಿಸ್ಬೇಕು ಇವತ್ತು. ಆ್ಯಕ್ಚುಲಿ ಸಂಕ್ರಾಂತಿಗೆ ನನಗೆ ಆರ್ಡ್ರ್ ಕೊಟ್ಟಿದ್ರು ಅವರು. ನಾನು ಹಬ್ಬದ ಸ್ವಲ್ಪ ಆರ್ಡ್ರ್ ಇದ್ವಲ್ಲ, ಆರಾಮ್ ನಡೀತೈತೆ ಅಂದಿದ್ರು. ಹೀಗಾಗಿ ಈ ಕಸ್ಟಮರ್ಗೆ ಇವತ್ತು ಕೊರಿಯರ್ ಮಾಡ್ತೀನಿ ನೋಡಿರಿ. 2 kg ಹೊರಕ್ಕೆ ಹೋಳಿಗೆ ಆರ್ಡ್ರ್ ಇತ್ತದ, ಸೊ ಮಾಡಿಟ್ಟೀನಿ, ಕಳಿಸ್ಬೇಕು ಇವತ್ತು ಸ್ನೇಹಿತರೆ. ಮತ್ತು ನನ್ನೆಲ್ಲ ಸ್ನೇಹಿತರಿಗೆ ಏನಾದರೂ ಬೇಕಿದ್ದಲ್ಲಿ, ಅಂದರೆ ಸ್ವೀಟ್ಸ್ ಆಗಿರ್ಬೋದು, ಲಡ್ಡು ಆಗಿರ್ಬೋದು, ಚಟ್ನಿ ಪುಡಿಗಳಾಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ. ನೀವು ಆರ್ಡ್ರ್ ಮಾಡಿದ ತಕ್ಷಣ ನಾನು ಫ್ರೆಶ್ ಆಗಿ, ಟೇಸ್ಟಿಯಾಗಿ, ಹೈಜಿನಿಕ್ಕಾಗಿ ನಿಮ್ಗೆ ಕ್ವಿಕ್ಕಾಗಿ ಮಾಡಿ ಕಳಿಸ್ಕೊಡ್ತೀನಿ. ಸೊ ಈ ಮುಖಾಂತರ ಕೂಡ ನೀವು ನನಗೆ ಸಪೋರ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ನನ್ನದೊಂದು ಪುಟಾಣಿ ಬಿಸ್ನೆಸ್ ಎಲ್ಲ ನನ್ನ ಸ್ನೇಹಿತರಿಗೆ ಗೊತ್ತೈತಿ. ಹೊಸ ಸ್ನೇಹಿತರಿಗೆ ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ನಾ ಮನೆಯಿಂದನೇ ಎಲ್ಲನೂ ಪ್ರಿಪೇರ್ ಮಾಡಿ ಕಳಿಸ್ಕೊಡ್ತೀನಿ, ಭಾಳನ ನೀಟಾಗಿ ಸ್ವೀಟಾಗಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಒಂದು ಸಪೋರ್ಟ್ ಇರಲಿ. ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇದ್ರ ಜೊತೆಗೆ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಯಾಕಂದ್ರೆ ನಾ ಯಾವುದೇ ವಿಡಿಯೋ ಹಾಕಿದರೂ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಬೆಳಗ್ಗೆ ಎಲ್ಲ ಕಸ, ಬಾಗಿಲು ಕಸ ಎಲ್ಲ ಆದ ನಂತರ, ಬಾಗಿಲು ಪೂಜೆ ಆದ ನಂತರ ಕಾವೇರಿ ನೋಡ್ರಿ ರಂಗೋಲಿನ ಬಿಡಿಸ್ತಾ ಇದ್ದಾಳೆ. ಎಷ್ಟು ಚೆನ್ನಾಗೈತೆ ಅಂದ್ರೆ ಹೊರಗೆ ವಾತಾವರಣ ಸ್ವಲ್ಪ ಐತಿ, ಥಂಡಿ ಇಲ್ಲ ಅಂತ ಹೇಳಂಗಿಲ್ಲ ನಾನು, ತಂಪೈತಿ, ಬಟ್ ಚೆನ್ನಾಗಿ ಅನಿಸ್ತೈತಿ. ಬೆಳಗ್ಗೆ ಬೆಳಗ್ಗೆ ಈ ಥರ ಒಂಥರ ತಾಜಾ ಫೀಲ್ ಆಗ್ತೈತಿ, ಫ್ರೆಶ್ ಫೀಲ್ ಅನಿಸ್ತೈತಿ. ಅದನ್ನೇ ಮಾಡ್ತಾ ಇದ್ಲ ನೋಡ್ರಿ. ನಾನು ಸ್ವಲ್ಪ ಬೇಗನೆ ಎದ್ದಿದ್ದೆ, ಎಲ್ಲನೂ ಮಾಡಿದ್ದೆ ಅಲ್ಲ, ಇನ್ನೇನು ಚಪಾತಿ ಒಂದು ಮಾಡೋದೈತೆ ನಾನು. ಈಗ ಕುತ್ಕೊಂಡು ಒಂಚೂರು ಚಹಾ ಕುಡಿತಾ ಇದ್ದೆ. ಈಗ ಈ ಒಂದು ವಿಡಿಯೋನ ಇಲ್ಲೇ ಕುತ್ಕೊಂಡು ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ ನೋಡ್ರಿ. ಸ್ವಲ್ಪ ರೆಸ್ಟ್ ಅಂತ ಹೇಳಿ ನಡಕ್ಕೆ ಬೇಕೇ ಬೇಕಲ್ರಿ, ಯಾಕಂದ್ರೆ ಬೆಳಗ್ಗೆಯಿಂದನೂ ಸ್ವಲ್ಪ ಬ್ಯುಸಿನೇ ಇದ್ದೆ, ಒಂದು 5 ಗಂಟೆಯಿಂದನೂ ಬ್ಯುಸಿನೇ ಇದ್ದೆ. ಅದಕ್ಕೋಸ್ಕರ ಈಗ ಮಗಳು ಒಂದು ಸ್ವಲ್ಪ ಒಳಗಿಂದೆಲ್ಲ ಕಸ ತೆಗಿತಾಳೆ. ಈಗ ಆಕಿ ತೆಗಿಯೋ ಮಟ್ಟ ಸ್ವಲ್ಪ ಹೊತ್ತು ಕೂತಿರ್ತೇನೆ ನಾನು. ಇದು ದಿನದ ರೂಟೀನ್ ನಂದಿದು. ಡೈಲಿ ಜೀರಿಗೆ ನೀರು ಕುಡಿತಿದ್ದೆ ಈ ಟೈಮಲ್ಲೇ, ಬಟ್ ಇವತ್ತು ಜೀರಿಗೆ ನೀರು ಕುಡ್ದಿಲ್ಲ, ಸ್ಕಿಪ್ ಮಾಡೇನಿ. ಇವತ್ತು ಡೈರೆಕ್ಟ್ ಚಹಾ ಕುಡಿಯಾಕತ್ತೀನಿ ನೋಡ್ರಿ. ಇದೆಲ್ಲ ಮುಗಿಸಿ ಇನ್ನು ಚಪಾತಿ ಮಾಡ್ಬೇಕ್ರಿ ಸ್ನೇಹಿತರೆ.
ಮಮ್ಮಿ ಏನು ಮಾಡಾತಿ?
ಚಪಾತಿ.
ಚಪಾತಿ ಮಾಡ್ಬೇಕಾ?
ಓಡ್ಕೋತ ಬಂದೇನ.
ಹಾಂ, ಜಲ್ದಿ ಹೋಗ್ಬೇಕು ನಾನು ಅದಕ್ಕೆ.
ಚಪಾತಿ.
ಒಲ್ಲೆ, ನಾ ನಾಷ್ಟ ಮಾಡೇನಿ.
ಕಟ್ಕೊಂಗ ಡಬ್ಬಿ ಚಪಾತಿ ಮಾಡತ್ತೇನೆ.
ಇದೇನು?
ಪನ್ನೀರ್ ಕಾಜು ಅದು ಮ್ಯಾಲೆ ಹಾಕೊಂತಿತ್ತು, ಕಟ್ಕೊ. ಗೋಡಂಬಿ ಪನ್ನೀರ್ ಪಲಾವ್ ಹಾಕಕ್ಕೆ ಇಟ್ಟೀನಿ.
ಅದಕ್ಕಿಂತ ಮುಂಚೆ ಕಲ್ಸಿದ್ದೈತೆ ಇದೆ.
ಹ್ಞೂ.
ಅವ್ರಿಗೆ ತೆಗ್ದಿಲ್ಲ ಇನ್ನ. ಅಲ್ಲ, ನಾ ಕಟ್ಕೊಂಡ್ರೆ ನಡಿತೈತಿ.
ಯಾಕೆ?
ಎದಕ್ಕೆ ಮಾಡ್ಸ್ಯಾರ ಯಾರಿಗ್ ಗೊತ್ತ.
ಅಯ್ಯ, ಏನೀಗ ಉಂಡು ಬಿಡ್ತೀನ?
ಇಲ್ಲ, ಅದು ಖರೇನ. ನೀ ಹೆಂಗ್ ಮಾಡ್ತಿ ಮೀ ಬೆಳ್ಳೊಂದಿದಿನ?
ಇದಕ್ಕೊಂದು ಸ್ವಲ್ಪ ಹಾಕು, ಒಂದು ಚಮಚ.
ಎದಕ್ಕೆ?
ನೈವೇದ್ಯಕ್ಕೆ ಸೈಡಿಗೆ ಹಾಕು.
ಸಾಕು ನಾವು.
ಅವು ಹಾಕೋ ಪನ್ನೀರ್.
ಬೇಡ, ಅಷ್ಟೇ ಇದೆ. ಅದ್ರಾಗ ಗೋಡಂಬಿ, ಅದ್ರಾಗ ಗೋಡಂಬಿ ಎಲ್ಲ ಅದಾವ.
ಪಲ್ಯ ಹಾಕೋಬೇಕು ಯಾವಾರ? ಹಾಂ, ಪನ್ನೀರ್ ಅಷ್ಟು ಆರಿಸಿ ಹಾಕು.
ಬಾಯ್.
ಎಕ್ಸ್ಟ್ರಾ ಕ್ಲಾಸ್ ಐತಂತ ಅರ್ಜೆಂಟ್ ಅರ್ಜೆಂಟ್ ಹೊಂಟಾಳ ನೋಡ್ರಿ.
ಎಕ್ಸ್ಟ್ರಾ ಕ್ಲಾಸ್ ಅಲ್ಲ, ಪ್ರಿಪರೇಟರಿ ಎಕ್ಸಾಮ್ ಐತಿ.
ಹಾಂ, ಬ್ಯಾಗ್ ಇಲ್ಲೇ ಬಿಟ್ಟು.
ಅದು ನಂದಲ್ಲ.
ಯಾವ್ದೈತಿ ಇವತ್ತು?
ಇವತ್ತು ಇಂಗ್ಲೀಷ್ ಐತಿ.
ಪ್ರಿಪ್ರೇಟ್ರಿ ಆಗಿದ್ದಿಲ್ಲ ನಿಮ್ಮ?
ಪ್ರಾಕ್ಟೀಸ್ ಮಾಡಿದ್ದೆ. ಇವತ್ತು ಈ ವಾರ ಪ್ರಿಪರೇಟರಿ ಐತಿ, ಮತ್ತು ಮುಂದೆ ಇನ್ನೂ ಎರಡು ಪ್ರಾಕ್ಟೀಸ್ ಇರ್ತಾವ.
ಹಾಂ,
ಆಮೇಲೆ ನನ್ನ ಸ್ಕೂಲ್ ಪ್ರಿಪ್ರೇಟರಿ ಚಾಲು.
ಆಲ್ the best, ಚಲೋ ಮಾಡಿ exam.
Okay, thank you, bye.
Bye.
ಈಗ ಓದ್ಜಾತ ಬ್ಯಾಗ್ ಡಬ್ಬಿ ಕಟ್ಕೊಂಡು.
ಏಟ್ ಹಾಕೊಂಡೆ ಅದನ್ನು? ಹಾಂ,
ಅಷ್ಟ ಸಾಕು ಅಜ್ಜ.
ಜಮ್ ಹಾಕೊಂಡ್ರಿ.
ಬಾಯ್ ಬಾಯ್.
ಬಾಯ್. ಬಸ್ಸಿಗೆ ಹೋಗ್ತೇನ? ಹ್ಞೂ, ಜಾಕೆಟ್ರ ಹಾಕೋಬಾರ್ದ, ತಂಡೈತಿ. Bye, all the best. ನೋಡ್ರಿ, ಮಗಳು ಹೋದ್ಲ, ಟಿಫನ್ ತೊಗೊಂಡಾಕಿ ಬಸ್ಸಿಗೆ ಹೋದ್ಲ ರೀ. ಎಕ್ಸಾಮ್ ಐತಂತ ಬೇಗ ಹೋದ್ಲ. ನಾನು ಚಪಾತಿ ಮಾಡ್ತಾಯಿದ್ದೆ ಮತ್ತು ಕಾವೇರಿದು ಸ್ನಾನ ಆಗಿ ರೆಡಿ ಆಗಕತ್ತಾಳ. ಅಷ್ಟ್ರೊಳಗೆ ಅಂದ್ರೆ ತಂಗಿನೂ ಬಂದ್ಲ. ತಂಗಿ ಬಂದ್ಲ ಮತ್ತು ಕಸ್ಟಮರ್ದು ಎಲ್ಲ ಪ್ಯಾಕ್ ಮಾಡಿದ್ಲಕಿನ. ನಾ ಚಪಾತಿ ಮಾಡಾಕತ್ತಿದ್ದೆ ಮತ್ತು ಮಗನಿಗೆ ಡಬ್ಬಿ ಹಾಕಿದ್ಲು ಮತ್ತು ಅಕ್ಕಿಗೆ ಡಬ್ಬಿ ನಾ ಹಾಕಿದೆ, ಮಗಗೂ ಡಬ್ಬಿ ಹಾಕಿದ್ಲು. ಪಲಾವ ಹಾಕ್ಕೊಂಡವ, ಯಾಕಂದ್ರೆ ಪಲ್ಯ ಇಷ್ಟ ಇಲ್ಲ ಅಂತ ಅವನಿಗೆ ಎರಡು. ಇರಲಿ ಬಿಡು, ಪಲಾವ್ನ ಹಾಕ್ರಿ ನನಗಂತ ಹೇಳಿ. ಸೊ ಮಕ್ಕಳು ನೋಡ್ರಿ, ಪನ್ನೀರ್ ಮತ್ತು ಕಾಜು ಹಾಕು ಅಂದ್ರೆ ನಾ ಯಾಕಂದ್ರೆ ಗೋಡಂಬಿನ ಹೀಗಾಗಿ ಎಕ್ಸ್ಟ್ರಾ ಎತ್ತಿಟ್ಟಿದ್ದೆ ನಾನು. ಇಷ್ಟಪಡ್ತಾರೆ ಒಬ್ಬೊಬ್ರು, ಪಡಂಗಿಲ್ಲ ಅಂತ ಹೇಳಿ. ಕಸ್ಟಮರ್ದು ಗೊತ್ತಿರಲಿಲ್ಲ ಅವ್ರ ಮನೆಯೊಳಗೆ ಹೆಂಗೆ ಅಂತೇಳಿ. ಅದಕ್ಕೆ ನಾನು ಮೇಲೆ ಗಾರ್ನಿಷಿಂಗಿಗೂ ಆಯಿತು, ಸೊ ಬ್ಯಾಡ ಅಂದ್ರೆ ಸೈಡಿಗೆ ಎತ್ತಿಡ್ಬೋದು ಅಂಥೇಳಿ ನಾನು ಮೇಲೇನ ಹಾಕಿದ್ರೆ ಅದನ್ನು ಸೈಡಿಗೆ ಇಟ್ಟಿದ್ದೆ. ಸೊ ಎಲ್ಲನೂ ತಂಗಿನ ಪ್ಯಾಕ್ ಮಾಡ್ಕೊಂಡ್ಲು. ಪ್ಯಾಕ್ ಮಾಡಿಕೊಂಡು ಈಗ ಕಸ್ಟಮರಿಗೆ ಹೋಗಿ ಅದನ್ನು ಅವ್ರದ್ದೆಲ್ಲ ಪಾರ್ಸಲ್ ಕೊಟ್ಟು ಡ್ಯೂಟಿಗೆ ಹೋಗ್ತಾಳೆ ನೋಡ್ರಿ ಈಕೆ. ಸೊ ಈ ಥರ ಒಂದು ಸ್ವಲ್ಪ ಹೆಲ್ಪ್ ಆಗ್ತೈತೆ ಅಂತ ಹೇಳ್ಬೋದು. ಯಾರು ಹೋಗ್ತಿರ್ತಾರೆ ಅವ್ರ ಕೈಯಾಗ ಕೊಟ್ಟಿರ್ತೀನಿ ನಾನು. ಹಾಗೇನಿಲ್ಲ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ತಂಗಿ ಆಗಿರ್ಬೋದು, ಮಾಮ ಆಗಿರ್ಬೋದು, ತಮ್ಮ ಆಗಿರ್ಬೋದು,
ಎಲ್ಲರೂ ಸಪೋರ್ಟಿವ್ ಅದಾರ. ಅಂದಲೇ ನನಗೂ ಕೂಡ ಭಾಳ ಅಂದ್ರೆ ಭಾಳ ಅನುಕೂಲ ಆಗೈತಿ. ಸೊ ಎಲ್ಲರಿಗೂ ಈ ಮುಖಾಂತರ ಧನ್ಯವಾದನೂ ಕೂಡ ಹೇಳೋಕೆ ಇಷ್ಟಪಡ್ತೀನಿ ನಾನು. ಸೊ ಅವರೆಲ್ಲ ಹೋದರು. ಇನ್ನೇನು ಕಾವೇರಿನೂ ರೆಡಿಯಾಗಿ, ಆಕಿಗೂ ಇವತ್ತು ಚಪಾತಿ ಮತ್ತು ಚಹಾ ತಿಂತಾಳಂತಕಿ. ಟಿಫನ್ ಏನು ಅಲ್ಲೇ, ನಾನು ಚಪಾತಿನ ತಿಂತೀನಿ ಅಂತಂದ್ಲ. ಸರಿ ಬಿಡುವ, ನಿನಗೇನು ಇಷ್ಟ ಅದನ್ನು ತಿನ್ನಂದೆ. ಆಕಿಗೂ ಡಬ್ಬಿಗೆ ಪಲಾವ್ನ ಹಾಕಿಕೊಟ್ಟೆ. ಅಪ್ಪಾಜಿ ಎದ್ದಾದ ನಂತರ ಅಪ್ಪಾಜಿಗೆ ಏನಾದರೂ ಟಿಫನ್ ಮಾಡಿದ್ರೆ ಆಯ್ತು ಅಂತ ಹೇಳಿ, ಯಾಕಂದ್ರೆ ಅವ್ರು ಬೆಳಗ್ಗೆ ಚಪಾತಿ, ರೊಟ್ಟಿ, ರೈಸು ಏನು ತಿನ್ನಂಗಿಲ್ಲ ರೀ ಅಪ್ಪಾಜಿ. ಆಮ್ಯಾಗ ಅವ್ರಿಗೆ ಕೇಳಿ ಮಾಡಿದ್ರೆ ಆಯ್ತು ಅಂತ ಹೇಳಿ. ನಾನಂತೂ ಚಪಾತಿನ ತಿಂತೇನಪ್ಪ, ಯಾಕಂದ್ರೆ ಸಾಕಷ್ಟು ದಿನಗಳ ನಂತರ ನಾವು ಜವಾರಿ ಕ್ಯಾಪ್ಸಿಕಮ್ ಪಲ್ಯ ಎಲ್ಲ ಮಾಡಿದ್ವಿ. ಸೊ ಇಲ್ಲ ತಗೋ, ನಾನು ಚಪಾತಿನ ತಿಂತೀನಿ, ಈಗೇನು ಸದ್ಯಕ್ಕೆ ಟಿಫನ್ ಏನು ಮಾಡೋದಿಲ್ಲ, ಅಪ್ಪಾಜಿಗೆ ಮಾಡಿಕೊಡ್ತೀನಿ ಅಂತಂದೆ. ಸೊ ಆಮೇಲೆ ತಂಗಿಗೆ ಹೇಳ್ತಾ ಇದ್ದೆ, ಮಾಮಗನು ಕಾಲ್ ಮಾಡಿಬಿಡು, ಮಧ್ಯಾಹ್ನ ಇಲ್ಲೇ ಊಟಕ್ಕೆ ಬಾ ಅಂಥೇಳಿ. ಯಾಕಂದ್ರೆ ತಂಗಿಗೆ ಅಡುಗೆ ಮಾಡಬೇಡ ಅಂತ ಹೇಳಿದ್ದೆ ನಾನು ಇವತ್ತು ಮಾರ್ನಿಂಗ್. ಮತ್ತು ಆಕಿ ಎಲ್ಲ ರೆಡಿಯಾಗಿ ನಾಷ್ಟ ಮಾಡಿಕೊಂಡು ನಂದೆಲ್ಲ ಪಾರ್ಸೆಲ್ ಕೊಟ್ಟು ಮತ್ತು ಆಕಿ 9 o'clock ಡ್ಯೂಟಿಗೆ ಜಾಯ್ನ್ ಆಗ್ಬೇಕಲ್ರಿ. ಹೀಗಾಗಿ ಬೇಡ, ನಾ ಎಲ್ಲ ಮಾಡೇನಂದಿದ್ನೆಲ್ಲ, ಅದಕ್ಕೆ ಮಾಮಾರಿಗೇನು ಊಟಕ್ಕೆ ಇಲ್ಲೇ ಬಾ ಅಂತ ಹೇಳೀನಿ ಮಧ್ಯಾಹ್ನ. ಅವರು ಕೂಡ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ರೀ. ಸೊ ಈ ರೀತಿ ಒಬ್ರಿಗೊಬ್ರು ಅನುಕೂಲ ಆಗೋದಂತ ನನಗೆ ಆಕೆ ಹೆಲ್ಪ್ ಮಾಡೋದು, ಆಕಿಗೆ ನಾ ಹೆಲ್ಪ್ ಮಾಡೋದು, ಹಿಂಗಿದ್ರೆ ಎಲ್ಲರಿಗೂ ಅನುಕೂಲ ಆಕೈತಲ್ರಿ, ಏನಾದರೂ ಒಂದು ಮಾಡಲಿಕ್ಕೆ ಆಕೈತೆ ಹೇಳಿ. ನಮ್ಮಷ್ಟಕ್ಕೆ ನಾವೇ ಇದ್ರೆ ಯಾವುದೂ ಆಗೋದನೇ ಇಲ್ಲ. ಹೀಗಾಗಿ ನಾವಂತೂ ಹಿಂಗೆ ಬೆಳೆದೇವಿ, ಹಿಂಗೆ ಇರ್ತೈತಿ. ನನ್ನ ಲಾಗೊಳಗೆ ನೀವು ಇಷ್ಟು ವರ್ಷಗಳಿಂದ ನೋಡೇ ನೋಡ್ತೀರಿ. ನನ್ನ ರೆಗ್ಯುಲರ್ ವ್ಯೂವರ್ ಆದ್ರೆ ಎಲ್ಲರೂ ಕೂಡ ಒಬ್ರಿಗೊಬ್ರು ಸಪೋರ್ಟಿವ್ ಅದೇವಿ. ಅದು ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು ಅಷ್ಟೇ, ಮತ್ತೇನಿಲ್ಲ. ಸೊ ನೋಡಿರಿ ಈಗೆಲ್ಲನೂ ಮತ್ತು ನಾನು ಸ್ವಲ್ಪ ನೈವೇದ್ಯ ಮಾಡ್ದೆ. ನಾ ಏನು ಮಾಡಿದ್ರು ಫಸ್ಟ್ ನೈವೇದ್ಯನ ಮಾಡೋದು. ಕಾವೇರಿ ಪೂಜೆ ಮಾಡಿ ನೈವೇದ್ಯ ತೋರಿಸ್ತಾಳೆ. ಈ ರೀತಿಯಾಗಿ ಇತ್ತು ಇವತ್ತಿನ ದಿನ. ಇಷ್ಟ ಮಾರ್ನಿಂಗ್ ಅವ್ರನ್ನೆಲ್ಲ ಕಳಿಸಿ ಆದ ನಂತರ ಕಾವೇರಿನೂ ಹೋದ್ಲು. ಕಾವೇರಿ ಆದ ನಂತರ ನಾನು ಕೂಡ ಟಿಫನ್ ಮಾಡಿಕೊಂಡೆ. ಆಮೇಲೆ ಇದ್ದಷ್ಟು ಪಾತ್ರೆ ಎಲ್ಲ ತೊಳ್ಕೊಂಬಿಟ್ಟೆ. ನನಗೆ ಅಡುಗೆ ಮನೆ ಸ್ವಲ್ಪ ಸ್ವಚ್ಛ ಇದ್ರೆ ಸಮಾಧಾನ. ಹೀಗಾಗಿ ಎಲ್ಲ ಮುಗಿಸ್ಕೊಂಡೆ. ನೋಡ್ತಾ ಇರ್ಬೋದು ನೀವು. ಸೊ ಆ ಪ್ಲೇಟ್ಲಿನ ಹಾಕಿದ್ಲು ಕಸ್ಟಮರ್ ಬಾಕ್ಸಿಗೆ, ಯಾಕಂದರೆ ಕ್ವಾಂಟಿಟಿ ಅವ್ರು ಜಾಸ್ತಿ ಇತ್ತು, ಸ್ಪೂನ್ಲಿ ಅಂದ್ರೆ ಲೇಟ್ ಆಕೈತೆ ಅಂತ ಹೇಳಿ. ಹೀಗಾಗಿ ಎಲ್ಲನೂ ಕೂಡ ಐತಿ ಕಟ್ಟಿ ಉಳ್ದಂಥದ್ದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ತಂಗಿ ಒಬ್ಬಕ್ಕೆ ಚಪಾತಿ ಒಯ್ದ್ಲು, ಉಳ್ದವ್ರು ಯಾರು ಚಪಾತಿ ಒಯ್ದಿಲ್ಲ. ಸೊ ಹೀಗಾಗಿ ಮಧ್ಯಾಹ್ನ ಊಟಕ್ಕೆ ಪಲ್ಯಾಗೆಲ್ಲ ನೋಡ್ರಿ, ಎಲ್ಲರಿಗೆ ಅದ ಹೇಳ್ದಲ್ಲ, ಕ್ವಾಂಟಿಟಿ ಜಾಸ್ತಿನೇ ಮಾಡ್ಕೊಂಡಿರ್ತೀನಿ ನಾನು ಹಾಗೇನಾರ ಮಾಡೋದಿದ್ರೆ. ಮತ್ತೊಂದು ನಮಗೆಲ್ಲ ಎಲ್ಲಿ ಬೇರೆ ಮಾಡ್ಕೊತ ಕೊಡೋದು ಹೌದಲ್ರಿ, ಎಲ್ಲರೂ ಕೂಡ ಸೇಮ್ ಏನು ಮನ್ಯಾಗ ಮಾಡುವಂಗನ ಮಾಡಿಕೊಟ್ಟಿರ್ತೀನಿ ನಾನು, ಹಾಗೇನಿಲ್ಲ. ಅದಕ್ಕೋಸ್ಕರ ಮತ್ತು ಅದನ್ನು ಬೇರೆ ಇದನ್ನು ಬೇರೆ, ಅವ್ರಿಗೆ ಬೇರೆ ಇವ್ರಿಗೆ ಬೇರೆ ಅಂತೇನಿಲ್ಲ ನೋಡಿರಿ. ಮತ್ತು ನನಗಂತೂ ಖುಷಿಯಪ್ಪ ನಮ್ಮ ಗಿಡದೊಳಗಿನ ಟೊಮೆಟೊ ತೋರ್ಸಕ್ಕೆ. ನೋಡಿರಿ ಇಲ್ಲೇ ಇಟ್ಟಿನಿ 4 ಟೊಮೆಟೊ ತೊಗೊಂಬಂದು ಇಲ್ಲೇ ಇಟ್ಟಿದ್ದೆ ನಾನು. ಸೊ ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋದು ನನಗೆ ಖುಷಿ ಆಕೈತಲ್ಲ, ಅದಕ್ಕೋಸ್ಕರ. ಸೊ ಹೆಂಗೆ ಅನ್ನಿಸ್ತು ಇವತ್ತಿನ ಲಾಗ್ ಖಂಡಿತವಾಗ್ಲೂ ನನಗೆ ತಿಳಿಸ್ರಿ. ಇಷ್ಟ ಆದರೆ ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಮತ್ತು ನನಗೆ ಬಿಸ್ನೆಸ್ಗೂ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಸಿಗೋಣಂತ.